ಓಡಿ ಹೊಂಟಾನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲ. ಓಡಿ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ. ಓಡ್ ಹೋಗ್ತೀರಾ ನೀವು? RTO sir, RTO ಗಾಡಿ.
ಗಾಡಿ ಪಾಯಿಂಟ್ ಆದ್ಮೇಲೆ ನಿಂದ್ರಬೇಕಿಲ್ಲ, ಹಂಗ
ಓಡ್ ಹೊಂಟ ನೀವು RTO.
ಏ, ಬಾರಿ ಹೊರ್ತ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಶಾಲಾ ಮಕ್ಕಳನ್ನ ಕರೆದೊಯ್ಯುತ್ತಿದ್ದ ವಾಹನ ಪಲ್ಟಿಯಾಗಿ 30ಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡ ಘಟನೆ ಕೊಪ್ಪಳದ ಬೈಪಾಸ್ನಲ್ಲಿ ಜರುಗಿದೆ. ಗಾಯಗೊಂಡ ವಿದ್ಯಾರ್ಥಿಗಳು ತಾಲೂಕಿನ ಗುಳದಳ್ಳಿ ಗ್ರಾಮದ 6, 7, 8 ತರಗತಿಯವರು. ಗಾಯಗೊಂಡವರಲ್ಲಿ ಇಬ್ಬರು ವಿದ್ಯಾರ್ಥಿನಿಯರ ಮೂಳೆ ಮುರಿತ ಆಗಿದೆ ಅಂತ ತಿಳಿದು ಬಂದಿದೆ. ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮಂಗಳವಾರ ನಡೆದ ಬೂದಗುಂಪ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳು ಸಂಜೆ ವಾಪಸ್ ಟಾಟಾ ಏಸ್ ವಾಹನದಲ್ಲಿ ಬೈಪಾಸ್ ಮೂಲಕ ಹೊರಟಿದ್ರು. ಹಾಲವರ್ತಿ ಕ್ರಾಸ್ ಬಳಿ ನಿಂತಿದ್ದ ಆರ್ಟಿಒ ಶಾಲಾ ಮಕ್ಕಳ ವಾಹನ ನಿಲ್ಲಿಸುವಂತೆ ಸನ್ನೆ ಮಾಡಿದಾಗ ಕೂಡಲೇ ಹೋಂಗಾರ್ಡ್ ವಾಹನಕ್ಕೆ ಅಡ್ಡ ಬಂದಿದ್ದು, ಹೋಂಗಾರ್ಡ್ಗೆ ಡಿಕ್ಕಿ ತಡೆಯಲು ಹೋದಾಗ ನಿಯಂತ್ರಣ ತಪ್ಪಿ ಬೈಪಾಸ್ನ ಡಿವೈಡರ್ಗೆ ಡಿಕ್ಕಿಯಾಗಿ ಎರಡು ಸಲ ಪಲ್ಟಿಯಾಗಿದೆ ಅಂತ ತಿಳಿದು ಬಂದಿದೆ. ಗಾಯಗೊಂಡ ಶಾಲಾ ಮಕ್ಕಳನ್ನ ಜಿಲ್ಲಾ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡಲಾಗ್ತಾ ಇದೆ. ವಿಷಯ ತಿಳಿದು ಪಾಲಕರು, ಸಾರ್ವಜನಿಕರು ಜಿಲ್ಲಾಸ್ಪತ್ರೆಗೆ ಧಾವಿಸಿ ಬಂದಿದ್ದಾರೆ.
ಓಡಿ ಹೊಂಟಾನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ. ಓಡ್ ಹೋಗ್ತೀರಾ ನೀವು? RTO sir, RTO ಗಾಡಿ.
ಗಾಡಿ ಪಾಯಿಂಟ್ ಆದ್ಮೇಲೆ ನಿಂದ್ರಬೇಕಿಲ್ಲ, ಹಂಗ
ಓಡ್ ಹೊಂಟ ನೀವು RTO.
ಏ, ಬಾರಿ ಹೊರ್ತ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ. ಇವ್ನ ಡ್ರೈವರ್ ನಾವು ಹೊಸರಾಗಿ ಒಟ್ಟಾಗ್ಬೇಕು. ಇದ್ದರ್ಲಿಂದ ಎಷ್ಟು ಅನಾಹುತ ಆಗ್ತಾವ.
ಎಲ್ಲರಿಗೂ ನಮಸ್ಕಾರ. ಇದು ಕೊಪ್ಪಳ ಬೈಪಾಸ್ನಾಗ ಆಗತ್ ನೋಡ್ರಪ್ಪ. ಈಗ RTO ಅದ ನೋಡ್ರಿ. ಈ RTO ಇವ್ರೆ, ಈಗ ಇವ್ರೆ ಕೈ ಮಾಡಕ್ ಬಂದ್ರು, ಇವ್ರೆ ಕೈ ಮಾಡಕ್ ಬಂದ್ರು. ಇವ್ರ RTO ಐತೆ ಐತೆ ಐತೆ. ಏ, ಕೊಪ್ಪಳ RTO. ಹಾ, ಕೊಪ್ಪಳ RTO ನೋಡ್ರಿ ಈತ. ಈತ ನೋಡ್ರಪ್ಪ. ಗಾಡಿ ಬದ ಅಪ್ಸೈಡ್ ಆಗೈತೆ. ನೋಡ್ದ ನೋಡಿರಪ್ಪ, ಹಂಗ ಹೊಡ್ಯಾಕಂಡ್ ಯಾವಾಗ ಅಪ್ಸೈಡ್ ಆದ್ಗಟ್ಲ. ಸ್ವಲ್ಪ RTOನವ್ರಿಗೆ ಬೇಸ್ ಹೇಳ್ಬೇಕು ಇಲ್ಲ. ಇದಕ್ಕೆ ಯಾರು ಅಧಿಕಾರಿ ಇಲ್ಲ.
ಆಂಬುಲೆನ್ಸ್ ಫೋನ್ ಮಾಡ್ರಿ.
ಆಂಬುಲೆನ್ಸ್ ಫೋನ್ ಮಾಡ್ರಿ. ಈ RTOನವ್ರಿಗೆ ಶಿಕ್ಷೆ ಕೊಡ್ಲೇಬೇಕು. ಇವಕ್ಕೆ ಮತ್ತೆ RTOನವ್ರಿಗೆ ಮತ್ತೆ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕ ಲಾಸ್ ಆಯ್ತು ನೋಡಿ ಇಲ್ಲಿ.
ಇವರಿಂದ ಆಗಿರೋದು.
ಆಂಬುಲೆನ್ಸ್ RTOಲಿಂದ ಆಗಿರೋದು ಇದು. RTO, RTO. ಮೊನ್ನೆ ಹೊಸಕೋಟೆಗೆ ಒಬ್ಬ ಸತ್ತೋದ್ನ, ಇವ್ರಿಗೆ ಹಿಂಗ್ ಕೈ ಮಾಡಕ್ ಬಂದ. ಈತ ನೋಡ RTO.
ಓಡ್ ಹೋಗ್ತಾನೆ ಇವ.
ಓಡಕನ RTO upside ಆದ್ಗಟ್ಲ.
ನಿನ್ನ ಆಫೀಸಿಗೆ ಬರ್ತೀನಿ, ನನ್ನ ಪೇಪರ್ಸ್ ಕೊಡ್ಬೇಕು ನೀನು. ಪೇಪರ್ ಇಸ್ಕೊಂಡಿಲ್ಲ.
ಏ,
ಏ, ಇಲ್ಲ ನೋಡು. ಏನ್ ಮಾಡ್ತೀವಿ? ಯಾಕೆ ಓಡಿ?
ಏನು, ಯಾಕೆ ಕೊಡೋದು ಸರ್ ನೀವು? ಓಡಾಡೋದು ಏನೈತೆ?
ಯಾಕೆ ಓಡಿ?
ಯಾಕೆ ಸರ್, ಯಾಕೆ ಓಡೋದು?
ಗಾಡಿ, ಗಾಡಿ ಎಲ್ಲ ಗಾಡಿ ಕಳ್ಸು.
ಗಾಡಿ ಕಳ್ಸು.
ಗಾಡಿ ಕಳ್ಸು.
ಗಾಡಿ ಕಳ್ಸ್ಬೇಕು ನೀನು ಇವಾಗ.
ಕಳ್ಸು. ಏ, ಮಾಡ್ಕೊ ನನ್ ಪೇಪರ್ ಕೊಡು. ಪೇಪರ್ ಕೊಡು. ನೀನ್ ಯಾರಂತ ಕೇಳ್ತೀಯ ನನಗೆ? ನೀನ್ ಯಾರಂತ ಕೇಳ್ತೀಯ ನನಗೆ? ಏ, ನೋಡಲ್ಲ.